ಬಂಧುಗಳೇ ನಮಸ್ಕಾರ. ನಾವು ಇವತ್ತಿದ್ದೀರಿ ವಿಜಯನಗರದಲ್ಲಿ. ಇಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೊಪ್ಪಳದಲ್ಲಿ ಯುವ ಸಮಾವೇಶನ ಹಮ್ಮಿಕೊಂಡಿದೆ. ಅದರ ಪ್ರಯುಕ್ತ ನಗರದಾದ್ಯಂತ ನಾವು ಯುವಕರ ಪ್ರಸ್ತುತ ರಾಜಕಾರಣದ ಕುರಿತಾಗಿ ನಾವು ಅಭಿಪ್ರಾಯ ಸಂಗ್ರಹವನ್ನು ಮಾಡ್ತಿದ್ರಿ. ಸೊ ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಪಾಟೀಲ್. ನಾನು ಬೆಳಗಾವದವಳು. ನಾನು 4 ವರ್ಷ ಆಯಿತು UPSC ಓದಕ್ಕಂತ ಬೆಂಗಳೂರಿಗೆ ಬಂದಿದ್ದೀನಿ. ಆ್ಯಂಡ್ ನಾನು PSI 3 attempt ಕೊಟ್ಟಿದ್ದೀನಿ. ಮತ್ತು ನಂದು ಫಿಸಿಕಲಲ್ಲಿ ರಿಜೆಕ್ಟ್ ಆಯಿತು because of height reject ಆಯಿತು. ಮತ್ತು ತಿರ್ಗಾ ಬೇರೆ ಎಲ್ಲ ಸ್ಟೇಟ್ ಎಕ್ಸಾಮ್ಸು ಪೋಸ್ಟ್ ಕರಿತಾ ಇಲ್ಲ. We are just going on reading, but we are not getting any things from the government itself. And ಮತ್ತು ಇವಾಗ ಹೆಣ್ಮಕ್ಳಿಗಷ್ಟೇ ಫ್ರೀ ಅಂತ ಬಸ್ಸಸ್ ಎಲ್ಲ ಕೊಡ್ತಾ ಇದ್ದಾರೆ. ಅದ್ರ ಬದಲಾಗಿ ಹಾಸ್ಪಿಟಲೈಸ್ ಮಾಡೋಕ್ಕೆ, ಆಮೇಲೆ ಹೆಣ್ಮಕ್ಳಿಗೆ there are many people who get pregnant and all, and many people have cancers and all. ಅಲ್ಲ, ಹಾಸ್ಪಿಟಲ್ ಫೆಸಿಲಿಟಿ ಕೊಡಬೇಕು ಗೌರ್ಮೆಂಟ್ ಅವರು. ಕಾಲೇಜಿಗೆಲ್ಲ ಫ್ರೀಯಾಗಿ ಸೀಟ್ ಕೊಟ್ಟರೆ ಬಡವರು ಓದ್ಬೋದು. ಆಮೇಲೆ ಗೌರ್ಮೆಂಟ್ ಅವರು ನಮಗೆ ಕಾಲ್ಫಾರ್ಮ್ ಮಾಡ್ಬೇಕು ಚೆನ್ನಾಗಿ, ಸೊ that ನಾವು ಯೂತ್ತಾಗಿ ಒಂದು ಕೆಲಸನ ಮಾಡ್ಬೋದು. ಕರಪ್ಷನ್ ಜಾಸ್ತಿ ಆಗಿದೆ ಈಗ. So to control that, government should take initiation.
ಆದ್ರೆ ಇವೆಲ್ಲದಕ್ಕೂ ಮೂಲ ರಾಜಕಾರಣನೇ ಅಲ್ವಾ? ರಾಜಕಾರಣದಲ್ಲಿ ಯುವಕರು ಬಂದಾಗ, ಒಂದು ಪ್ರಾಮಾಣಿಕವಾದಂಥ ಪಕ್ಷಗಳ ಆಡಳಿತಕ್ಕೆ ಬಂದಾಗ, ಅಂಥವ್ರು ವಿಧಾನಸೌಧದಲ್ಲಿ ಕೂತಾಗ ಮಾತ್ರ ಸಾಧ್ಯ ಆಗುತ್ತೆ. ಆದ್ರೆ ಇವತ್ತಿನ ಪ್ರಸ್ತುತ ರಾಜಕಾರಣದಲ್ಲಿ ಯಾವ ತರ ವ್ಯವಸ್ಥೆ ಇದೆ ಅಂತ ಹೇಳ್ಬೋದಾ ನೀವು?
ವ್ಯವಸ್ಥೆ ಅಂದರೆ ಈಗ ರಾಜಕಾರಣದಲ್ಲಿ ಅವರಿಗೆ ಪರ್ಟಿಕ್ಯುಲರ್ ಒಂದು ಕ್ವಾಲಿಫಿಕೇಶನ್ಸ್ ಇಲ್ಲ. ಕ್ವಾಲಿಫಿಕೇಶನ್ನ ಡಿಕ್ಲೇರ್ ಮಾಡಬೇಕು. ಹೌದು, ಈ ಥರ ಎಲೆಕ್ಷನ್ ನಿಂತ್ರೆ, because ಕ್ವಾಲಿಫಿಕೇಶನ್ನ ಇದ್ದವ್ರಿಗೆ ಆದರೆ ನಾಲೆಜ್ ಇರುತ್ತೆ. ಬಟ್ ಈಗ ಹೆಂಗಾಗಿದೆ ಅಂದರೆ ಹೆಬ್ಬಟ್ಟೂರವರು ಆ ಸ್ಥಾನದಲ್ಲಿ ಕೂತಿದ್ದಾರೆ, ಬಟ್ ಏನು ಮಾಡ್ತಾ ಇಲ್ಲ. Only IAS, KAPS, KPSC students ಮತ್ತೆ ಅಧಿಕಾರದಲ್ಲಿ ಬರ್ತಾರೆ, ಅವ್ರ ಬೆಂಬಲ ಆಗ್ತಾರೆ ಅಷ್ಟೇ. ಬಟ್ ಅವ್ರದ್ದೇನು ನಡೆಯೋದಿಲ್ಲ. ರಾಜಕಾರಣಿಗರು ಹೇಳಿದಂಗೆ ನಡೆಯುತ್ತೆ. ಅದನ್ನ ಬದಲಾವಣೆ ಮಾಡ್ಬೇಕಂತ ನಾನು ಕೇಳ್ಕೊತೀನಿ ಅಷ್ಟೇ.
ಬಂಧುಗಳೇ, ದಯಮಾಡಿ ಕೊಪ್ಪಳದಲ್ಲಿ ನಡೀತಿರುವಂತಹ ಯುವ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಸಮಾವೇಶನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಮೇಡಮ್.
Thank you.